ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂತಹ ಮುಖ್ಯ ವಿಚಾರ ಏನಂತ ಹೇಳಿದರೆ, ನಮ್ಮ ಲೋಕಸಭೆಯ ವಿರೋಧ ಪಕ್ಷದ ನಾಯಕರು ಹಾಗೆಯೇ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದಂತಹ ಶ್ರೀಯುತ ರಾಹುಲ್ ಗಾಂಧಿಯವರ ಬಗ್ಗೆ ಉಡುಪಿಯ ಪೇಜಾವರ ಮಠದ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು ಒಂದು ಹೇಳಿಕೆಯನ್ನು ಟೀಕೆ ಮಾಡಿರುವಂಥದ್ದು ನಮಗೆ ತಿಳಿದು ಬಂತು. ಬಹುಶಃ ಈ ಧಾರ್ಮಿಕ ರಂಗದಲ್ಲಿ ಗುರುತಿಸಿದಂಥ ಸ್ವಾಮೀಜಿಗಳು ಈ ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡುವಂಥದ್ದು ಬಹುಶಃ ಎಲ್ಲರೂ ಒಕ್ಕೊರಲಿನಿಂದ ಖಂಡಿಸಬೇಕಾಗಿರುವಂಥದ್ದು ಇವತ್ತು ಅಗತ್ಯ ಇದೆ. ಯಾಕೆ ಅಂತ ಹೇಳಿದರೆ, ಇವತ್ತು ಸ್ವಾಮೀಜಿಯವರು ರಾಹುಲ್ ಗಾಂಧಿಯವರು ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಮಾತನಾಡಬೇಕಾದ್ರೆ ಹಲವಾರು ವಿಚಾರಗಳ ಬಗ್ಗೆ ಪ್ರಸ್ತಾವನೆ ಮಾಡಿದರು. ಇಂಥ ಸಮಯದಲ್ಲಿ ಅವರು ಹೇಳಬೇಕು ಅಂತಾದರೆ, ಈ BJPಯಲ್ಲಿ ಇರುವವರು ಮಾತ್ರ ಹಿಂದೂಗಳಲ್ಲ, ನಾವು ಬೇರೆಯವರು ಕೂಡ ಹಿಂದೂಗಳಿದ್ದಾರೆ. ಈ ಹಿಂದೂಗಳಂದರೆ BJPಯವರು, RSSನವರು ಮಾತ್ರ ಹಿಂದೂಗಳಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಖಂಡಿತವಾಗಲೂ ಹೌದು, ಯಾವತ್ತೂ ಕೂಡ ಹಿಂದೂ ಸಮಾಜವನ್ನು BJPಯವರಿಗೆ ಒತ್ತೆ ಇಟ್ಟಿಲ್ಲ. ಇಂಥ ವಿಚಾರದಲ್ಲಿ ಮಾತನಾಡ್ತಾ ಇರಬೇಕಾದ್ರೆ ಸ್ವಾಮೀಜಿಯವರು ಇನ್ನೊಂದು ಮಾತು ಹೇಳ್ತಾರೆ. ಮೊನ್ನೆ ತಾನೇ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಈ ಬಡವರಿಗೆ ಆಸೆ ಆಮಿಷಗಳನ್ನು ಒಡ್ಡಿದ್ದರಿಂದ ನರೇಂದ್ರ ಮೋದಿಯವರ ನೇತೃತ್ವದ BJP ಪಕ್ಷಕ್ಕೆ ಅವರು ಎಕ್ಸ್ಪೆಕ್ಟ್ ಮಾಡಿದಷ್ಟು ಸೀಟು ಬರಲಿಲ್ಲ ಅನ್ನುವಂಥದ್ದು. ನೀವು ರಾಜಕೀಯ ಹಸ್ತಕ್ಷೇಪ ಮಾಡದೆ ಈ ಸಮಾಜದಲ್ಲಿರುವಂತಹ ನಾವು ಏನು ಹೇಳ್ತೇವೆ, ನಿಮ್ಮ ರಾಜಕೀಯಗಳಿಗಿಂತ ರಾಜಕೀಯ ಈ ಸಾಮಾಜಿಕ ತಾರತಮ್ಯಗಳು ಏನಾಗ್ತಾ ಇದೆ ಈ ಹಿಂದೂ ಸಮಾಜದಲ್ಲಿ, ಅದರ ಬಗ್ಗೆ ಗಮನ ಹರಿಸಿ ಅಂತ ನಾನು ನಿಮಗೆ ನಿಮ್ಮ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಸ್ವಾಮೀಜಿಗಳ ಬಗ್ಗೆ ಗೌರವ ಇದೆ, ಆದರೆ ನೀವು ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ಏನು ಸಾಮಾಜಿಕ ಧಾರ್ಮಿಕ ಕೆಲಸಗಳಿದೆ ಇದರ ಬಗ್ಗೆ ಗಮನ ಹರಿಸಬೇಕು ಅಂತ ನನ್ನ ವಿಶೇಷವಾದಂಥ ಪ್ರಾರ್ಥನೆ. ನೀವು ಮತ್ತೆ ಮುಂದುವರಿದು ಹೇಳ್ತೀರಿ, ಇವತ್ತು ಆಸೆ ಆಮಿಷಗಳನ್ನು ಒಡ್ಡಿದವರು ಯಾರು ಅಂತ ಹೇಳಿದ್ದಕ್ಕೆ ನಾನು ನಿಮಗೆ ಒಂದು ಉತ್ತರಕ್ಕೆ ನಿಮ್ಮ ಹತ್ರನೇ ಪ್ರಶ್ನೆ ಕೇಳ್ತಾ ಇದ್ದೇನೆ. ಹಾಗಾದರೆ ಅಯೋಧ್ಯೆಯಲ್ಲಿ ರಾಮ ಮಂದಿರವಾಯಿತು. ರಾಮ ಮಂದಿರದ ಉದ್ಘಾಟನೆಯನ್ನು ಜನವರಿ 21ನೇ ತಾರೀಕಿಗೆ ಮಾಡಿದ್ರಿ. ಅದರ ನಂತರ ಏನಾಯಿತು ಅಂತ ಗೊತ್ತಿದೆ ನಿಮಗೆ. ಇವತ್ತು ಅಯೋಧ್ಯೆಯಲ್ಲಿ ನೀರು ಸೋರಿಕೆ ಆಗ್ತಾ ಇದೆ ಅನ್ನುವಂಥ ವಿಚಾರ ಕೂಡ ಬಂತು. ಇದಕ್ಕೆ ನೀವು ಸ್ಪಷ್ಟನೆ ಕೊಡ್ತೀರಿ. ಏನಂತ ಸ್ಪಷ್ಟನೆ ಕೊಡ್ತೀರಿ ಅಂತ ಹೇಳಿದರೆ, ಅದರ ಪ್ರಥಮ ಫಸ್ಟ್ ಫ್ಲೋರ್ನ ಕೆಲಸ ಇನ್ನೂ ಆಗಲಿಲ್ಲ. ಅದು ಫಸ್ಟ್ ಫ್ಲೋರ್ನ ಕೆಲಸ ಆದ ನಂತರ ಅದೆಲ್ಲ ಸರಿ ಹೋಗುತ್ತೆ. ಅದು ಕೆಲಸಕ್ಕೆ ಇನ್ನೂ ಕೂಡ 1 ವರ್ಷ ಸಮಯಾವಕಾಶ ಬೇಕು ಅಂತ ನೀವು ಹೇಳಿದ್ದೀರಿ. ನೀವು ಅಯೋಧ್ಯೆ ರಾಮ ಮಂದಿರದ ವಿಶ್ವಸ್ತ ಮಂಡಳಿ ಅಂತ ಏನಿದೆ, ಇದ್ರ ಒಬ್ಬ ಸದಸ್ಯರು ಕೂಡ ಹೌದು. ಹಾಗಿರ್ಬೇಕಾದ್ರೆ ಈ ಅಯೋಧ್ಯೆ ರಾಮ ಮಂದಿರದ ನಮ್ಮೆಲ್ಲರ ಗೌರವದ ಒಂದು ಪ್ರತೀಕ ಕೂಡ ಹೌದು. ಈ ರಾಮ ಮಂದಿರದ ಕೆಲಸ ತರಾತುರಿಯಲ್ಲಿ ಈ ಚುನಾವಣೆಯ ಸಮಯದಲ್ಲೇ ಉದ್ಘಾಟನೆ ಮಾಡಿರುವಂಥದ್ದು ಎಷ್ಟು ಸರಿ? ಕೆಲಸ ಆಗದೆ ಇದು ನಿಮ್ಮ ರಾಜಕೀಯ ಆಮಿಷ ಅಲ್ವಾ? ಇದರ ಬಗ್ಗೆ ನೀವು ಯಾಕೆ ಮಾತಾಡ್ತಿಲ್ಲ ಅನ್ನುವಂಥದ್ದು ಇದರ ಬಗ್ಗೆ ನಾನು ನಿಮ್ಮ ಹತ್ರ ಕೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಹಾಗೆ ರಾಹುಲ್ ಗಾಂಧಿಯವರು ಪಾರ್ಲಿಮೆಂಟ್ನಲ್ಲಿ ಮೊನ್ನೆ ಹಲವಾರು ವಿಚಾರಗಳನ್ನು ಪ್ರಸ್ತಾವನೆ ಮಾಡಿದ್ರು. ಬಹುಶಃ ಭಾರತದ ಪ್ರಜೆಯಾಗಿ ನಮಗೆಲ್ರಿಗೂ ಹೆಮ್ಮೆ ಆಗಬೇಕು. ಯಾಕೆ ಅಂತ ಹೇಳಿದರೆ, ಈ ಒಂದು ದೇಶದಲ್ಲಿ ಏನೆಲ್ಲ ನಡೀತಾ ಇದೆ, ಇದರ ಬಗ್ಗೆ ಸರ್ಕಾರ ಯಾವ ರೀತಿ ಕಾರ್ಯಪ್ರವೃತ್ತ ಆಗಿದೆ ಇದನ್ನು ಸರಿಪಡಿಸುವಲ್ಲಿ ಅನ್ನೋದ್ರ ಬಗ್ಗೆ ಅವರು ವಿಚಾರಗಳನ್ನು ಎತ್ತಿದ್ರು. ಇವತ್ತು ನೀಟ್ ಹಗರಣಗಳಾಗಿರ್ಬೋದು, ಮಣಿಪುರ ಘಟನೆಗಳಾಗಿರ್ಬೋದು, ಇದನ್ನು ನೀವು ಯಾರಾದರೂ ನೇರವಾಗಿ ಹೇಳಿಬಿಡಿ, ನಾವು ಇದನ್ನು ಸಮರ್ಥಿಸಿಕೊಳ್ತೇವೆ ಅಂತ. ಬಗ್ಗೆ ಯಾರೂ ಕೂಡ ತುಟಿ ಪಿಟಿಕ್ ಅನ್ನದೇನೆ ನೀವು ರಾಹುಲ್ ಗಾಂಧಿ ಅವರು ಮಾತಾಡಿದ್ದು ತಪ್ಪು ಅಂತ ಹೇಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ರಾಹುಲ್ ಗಾಂಧಿ ಅವರು ಇವತ್ತು ಎತ್ತಿದಂಥ ವಿಚಾರ ಇವತ್ತು ಬಹುಶಃ ಬಿಜೆಪಿ ಆಗಿರ್ಬೋದು, ಆ ಬಿಜೆಪಿಯ ಬೇರೆ ಬೇರೆ ಘಟಕಗಳಿದೆ. ನಾವು ಇವತ್ತು ABVP ಅಂತ ಹೇಳ್ತೇವೆ. ಈ ನೀಟ್ ಅನ್ನುವಂಥ ಒಂದು ಎಕ್ಸಾಮಿನೇಷನ್ NAT ಪರೀಕ್ಷೆಗಳನ್ನು ನಡೆಯುತ್ತೆ. ಈ ಪರೀಕ್ಷೆಯಲ್ಲಿ ಆದಂಥ ಸೋರಿಕೆ, ನಾವು ಇದನ್ನು ಮೊದಲೇ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದು. ಇದರ ಬಗ್ಗೆ ನೀವು ಯಾವುದಾದ್ರೂ ಒಂದು ರೀತಿಯ ಉತ್ತರ, ಇದು ಯಾಕೆ ಈ ರೀತಿ ಆಯಿತು ಅನ್ನೋದ್ರ ಬಗ್ಗೆ ಎಲ್ಲಿಯೂ ಕೂಡ ಮಾತನಾಡಲಿಲ್ಲ. ಇದರಿಂದ ಗೊತ್ತಾಗುತ್ತೆ ನಿಮಗೆ ಬಡವರ ಬಗ್ಗೆ ಎಷ್ಟು ಕಾಳಜಿ ಇದೆ ಅನ್ನುವಂಥದ್ದು. ಕರ್ನಾಟಕದಲ್ಲಿ CET ಎಕ್ಸಾಮನ್ನು ನಮ್ಮ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಅವರ ಒಂದು ಸರ್ಕಾರ ಇದ್ದಾಗ ಇದನ್ನು ಮಾಡಿದ್ರು. ಯಾವ ಉದ್ದೇಶದಿಂದ ಮಾಡಿದ್ರು? ಒಂದು ಸಮಯ ಇತ್ತು, ಈ ಒಂದು ಮನೆಯಲ್ಲಿ ವೈದ್ಯರು ಇಂಜಿನಿಯರ್ಗಳಾಗಬೇಕು ಅಂತ ಇದ್ರೆ ಅದು ಶ್ರೀಮಂತರ ಮಕ್ಕಳಿಗೆ ಮಾತ್ರ ಸಾಧ್ಯ ಆಗ್ತಿತ್ತು. ಇದು ಪ್ರತಿಯೊಂದು ಬಡವರ ಮಕ್ಕಳಿಗೂ ಕೂಡ ಸಾಧ್ಯ ಆಗಬೇಕನ್ನುವ ನಿಟ್ಟಿನಲ್ಲಿ ಈ CET ಅನ್ನು ಮಾಡಿರುವಂಥದ್ದು. ಇದರಿಂದ ಇವತ್ತು ಎಷ್ಟೋ ಮನೆಯ ಬಡ ಮಕ್ಕಳ ಬಡ ಮನೆಯವರ ಮಕ್ಕಳು ಇವತ್ತು ಇಂಜಿನಿಯರಿಂಗ್ ಡಾಕ್ಟರ್ಸ್ಗಳಾಗಿದ್ದಾರೆ. ಈ ದೇಶಕ್ಕೆ ಅವ್ರದ್ದೇ ಆದ ರೀತಿಯಲ್ಲಿ ಒಂದು ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಇಂಥ ಸಮಯದಲ್ಲಿ ನೀವು ನೀಟನ್ನು ಮಾಡಿ ಇದರಲ್ಲಿ ಈ ತಾರತಮ್ಯ ಮಾಡುವಂಥದ್ದು, ಈ ಮಕ್ಕಳಿಗೆ ಆ ಕ್ವಶನ್ ಪೇಪರನ್ನು ಮೊದಲೇ ಕೊಟ್ಟು ಸೋರಿಕೆ ಮಾಡಿ ಇವತ್ತು ಆ ಬಡವರ ಮಕ್ಕಳಿಗೆ ಅನ್ಯಾಯವಾಗಿರುವಂಥದ್ದನ್ನು ಒಂದು ನಿಮಗೆ ಪ್ರಶ್ನಿಸುವಂಥ ನಿಮ್ಮ ಪಕ್ಷದ ವಿದ್ಯಾರ್ಥಿ ಘಟಕಕ್ಕೆ ಕೂಡ ಯಾವತ್ತೂ ಕೂಡ ಮನಸ್ಸಾಗಿಲ್ಲ ಅನ್ನುವಂಥದ್ದು. ಬೇರೆ ಬೇರೆ ವಿಚಾರಗಳಲ್ಲಿ ಇವತ್ತು ಬಿಜೆಪಿ ಅಂದ್ರೆ ನೀವು ಯಾವ ರೀತಿಯ ಒಂದು ಚಿತ್ರಣವನ್ನು ಜನಗಳ ಮುಂದೆ ಇಡ್ತಿದ್ದೀರಿ ಅಂತ ಹೇಳಿದ್ರೆ, ಬಿಜೆಪಿ ಅಂದ್ರೆ ಹಿಂದೂ ಸಮಾಜ ಅನ್ನುವಂಥದ್ದನ್ನು. ಇವತ್ತು ನಾನೇ ಹೇಳ್ತೇನೆ, MANGALORE ಲೋಕಸಭಾ ಚುನಾವಣೆಯಲ್ಲಿ ನಾನು ಇಲ್ಲಿ ಸ್ಪರ್ಧಿಯಾಗಿದ್ದೆ. ನನಗೆ ಕೂಡ ಸುಮಾರು 6,15,000 ಮತಗಳೊಂದಿಗೆ ಸಿಕ್ಕಿದೆ. 6,14,952, 54 ಮತಗಳು ನನಗೆ ಸಿಕ್ಕಿದೆ. ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದೇನೆ, ನನಗೆ ಸಿಕ್ಕಿದ ಮತಗಳಲ್ಲಿ ಸುಮಾರು 3 ಲಕ್ಷಕ್ಕಿಂತಲೂ ಮಿಕ್ಕಿ ಹಿಂದೂಗಳ ಮತಗಳು ನನಗೆ ಬಿದ್ದಿದೆ ಅನ್ನುವಂಥದ್ದು ವಿಚಾರ. ಇದು ನಾವು ಹಿಂದೂಗಳಲ್ವಾ? ನೀವು ಹಿಂದೂಗಳನ್ನು ನಿಮ್ಮ ಬಿಜೆಪಿ ಪಕ್ಷಕ್ಕೆ ಗುತ್ತಿಗೆ ಕೊಟ್ಟವರ ರೀತಿಯಲ್ಲಿ ನೀವು ಮಾತಾಡ್ತಿದ್ದೀರಲ್ಲ. ಅದು ಬಿಟ್ಟು ಜನರ ಏನು ನೈಜ ಸಮಸ್ಯೆಗಳಿದೆ ಇದಕ್ಕೆ ಸ್ಪಂದಿಸುವಂಥ ಕೆಲಸವನ್ನು ಮಾಡುವುದನ್ನು ಬಿಟ್ಟು ಯಾರು ವಿಚಾರಗಳನ್ನು ಜನರ ಮುಂದಿಡ್ಲಿಕ್ಕೆ, ಸರ್ಕಾರವನ್ನು ಎಚ್ಚೆತ್ತುಕೊಳ್ಳಿಕ್ಕೆ ಯಾರು ಮಾತಾಡ್ತಿದ್ದಾರೆ ಅವರನ್ನೇ ದಮನಿಸುವಂತಹ ಒಂದು ಏನು ನಿಮ್ಮ ಆಡಳಿತ ನೀತಿ ಇದೆಯಲ್ಲ, ಇದನ್ನು ಖಂಡಿತವಾಗಲೂ ನಾವು ಉಗ್ರವಾಗಿ ಖಂಡಿಸ್ತಿದ್ದೇವೆ. ಇನ್ನು ಮುಂದಾದರೂ ಕೂಡ ಪ್ರತಿಪಕ್ಷಗಳು, ಒಂದು ಸರ್ಕಾರ ಒಳ್ಳೆಯ ರೀತಿಯಲ್ಲಿ, ಒಂದು ದೇಶ ಒಳ್ಳೆಯ ರೀತಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಡಿಬೇಕು ಅಂತಂದ್ರೆ ವಿರೋಧ ಪಕ್ಷಗಳು ಕೂಡ ಪಾತ್ರ ಬಹಳಷ್ಟು ಹಿರಿದಾಗಿದೆ. ಅದನ್ನು ಅತ್ಯಂತ ಜವಾಬ್ದಾರಿಯಿಂದ ನಮ್ಮ ನಾಯಕರಾದಂಥ ಒಬ್ಬ ರಾಹುಲ್ ಗಾಂಧಿ ಅವರು ಇವತ್ತು ಸಮರ್ಥವಾಗಿ ನಿಭಾಯಿಸ್ತಾ ಇದ್ದಾರೆ. ಈ ಹಿಂದೆ ಈ ವಿರೋಧ ಪಕ್ಷಗಳನ್ನು ಕಳೆದ 10 ವರ್ಷಗಳಿಂದ ದಮನಿಸುವಂತ ಕೆಲಸವನ್ನು ಮಾಡಿದ್ರಿ, ಆದರೆ ಜನಗಳಿಗೆ ತಿಳಿತಾ ಬಂತು. ಈ ಬಾರಿ ನಿಮಗೆ ಸರಿಯಾದ ಒಂದು ಪಾಠವನ್ನು ಜನರು ಕಲಿಸಿದ್ದಾರೆ. ಅದರಿಂದ ಇದನ್ನು ನೀವು ನೆನಪಿನಲ್ಲಿ ಇಟ್ಕೊಂಡು ಇವತ್ತು ಏನು ರಾಹುಲ್ ಗಾಂಧಿಯವರು ವಿಚಾರಗಳನ್ನು ತೆಗಿತಾ ಇದ್ದಾರೆ, ಇದು ಎಲ್ಲದೂ ಕೂಡ ಈ ದೇಶದ ಸಮಸ್ಯೆಗಳು, ಇದರ ಬಗ್ಗೆ ಒಳ್ಳೆಯ ರೀತಿಯ ಉತ್ತರಗಳನ್ನು ಕೊಡಲಿಕ್ಕೆ ನೀವು ಪ್ರಯತ್ನ ಪಡಬೇಕೇ ಹೊರತು ಅವರು ಮಾತಾಡಿದ್ದೇ ಸರಿಯಲ್ಲ, ಅದನ್ನು ತಿರುಚಿ ಬೇರೆ ರೀತಿಯ ಉತ್ತರಗಳನ್ನು ನೀವು ನೀಡ್ತಿರುವಂಥದ್ದು ಯಾವತ್ತೂ ಕೂಡ ಯಾರೂ ಕೂಡ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತುಗಳನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನೊಂದು ವಿಚಾರಗಳನ್ನು ಹೇಳ್ತಾ ಇದ್ದು ನೋಡುವ ಹೇಳಬೇಕು ಅಂತ ಹೇಳಿದ್ರೆ, ಮೊನ್ನೆಯಿಂದ ಬಿಜೆಪಿಯವರು ಬಹುಶಃ ಲೋಕಸಭಾ ಚುನಾವಣೆ ನಂತರ ಪ್ರತಿಯೊಂದು ದಿವಸ ಕೂಡ ಒಂದಲ್ಲ ಒಂದು ವಿಚಾರಗಳನ್ನು ತೆಗೆದುಕೊಂಡು ಪ್ರತಿಭಟನೆಗಳನ್ನು ಮಾಡ್ತಾ ಇರುವಂಥದ್ದು. ಪ್ರಥಮವಾಗಿ ನೀವು ನೋಡಿದ್ದೀರಿ, ಪೆಟ್ರೋಲ್ ಡೀಸೆಲ್ಗೆ 3 ರೂಪಾಯಿ ಜಾಸ್ತಿ ಮಾಡಿದ್ರು ಅಂತ ಹೇಳಿ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಅಲ್ಲಲ್ಲಿ ಗ್ರಾಮಾಂತರ ಮಟ್ಟಗಳಲ್ಲೂ ಕೂಡ ಈ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದೀರಿ. ನೀವು ಪ್ರತಿಭಟನೆ ಮಾಡಿದ್ದನ್ನು ನಾನು ಇದರ ಬಗ್ಗೆ ಏನು ಮಾತಾಡೋದಿಲ್ಲ, ಆದರೆ ನಿಮ್ಮ ಹತ್ರ ನಾನೊಂದು ಪ್ರಶ್ನೆ ಕೇಳಲಿಕ್ಕೆ ಇಚ್ಛಿಸ್ತೇನೆ. ನಿಮಗೆ ನೆನಪಿಸಿಕೊಳ್ಳಲು ನಾನು ಹೇಳ್ತಾ ಇದ್ದೇನೆ. ಬಹುಶಃ 2013ರಲ್ಲಿ UPA ನೇತೃತ್ವದ ಸರ್ಕಾರ ಇರಬೇಕಾದ್ರೆ ಈ ಕ್ರೂಡ್ ಆಯಿಲ್ ಅಂತ ನಾವೇನು ಹೇಳ್ತೇವೆ, ಕಚ್ಚಾ ತೈಲ, ಇದರ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಸುಮಾರು ಒಂದು ಬ್ಯಾರಲಿಗೆ 142ರಿಂದ $147 ತನಕ ಟ್ರೇಡ್ ಆಗ್ತಾ ಇತ್ತು. ಆ ಸಮಯದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಎಷ್ಟು ಅಂತ ಕೇಳಿದರೆ 62 ರೂಪಾಯಿ ನಮ್ಮಲ್ಲಿತ್ತು. ಆ 62 ರೂಪಾಯಿ ಮಾಡಬೇಕಾದ್ರೆ ಒಂದು 60ರಿಂದ 61 ರೂಪಾಯಿ, 61ರಿಂದ 62 ರೂಪಾಯಿ ಮಾಡಬೇಕಾದ್ರೆ ನೀವು ಬಂದು ರಸ್ತೆಯಲ್ಲಿ ಕುಳಿತುಕೊಳ್ತಿದ್ರಿ ಈ ಹಿಂದೆ. ಆದರೆ ಅದ ನಂತರ ಪಕ್ಷ ಅಧಿಕಾರ ಬದಲಾಯಿತು. ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರು 2013ರಲ್ಲಿ ಅಧಿಕಾರಕ್ಕೆ ಬಂದರು. ಅವರು ಬಂದ ನಂತರ ಈ ಅದೃಷ್ಟ ಅಂತ ಹೇಳಬೇಕು, ಬಹುಶಃ ಅವರ ಒಂದು ಅದೃಷ್ಟ ಅಂತಲೇ ನಾವು ಹೇಳುವ, ಕ್ರೂಡ್ ಆಯಿಲ್ನ ಬೆಲೆ ಎಷ್ಟು ಆಯಿತು ಅಂತ ಕೇಳಿದರೆ ಇದು ಕುಸಿತ ಆರಂಭವಾಗಿ ಬಹುಶಃ ಕೊರೋನಾ ಸಮಯದಲ್ಲಿ $1 ಒಂದು ಬ್ಯಾರಲ್ಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ $23ಗೆ ಬಂದಿರುವಂಥದ್ದು. $23, 147 ಎಲ್ಲಿ, ಆದರೆ $23 ಎಲ್ಲಿ. ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕೂಡ ಬೆಲೆ ಎಷ್ಟು ಅಂತ ನೋಡಿದರೆ 80ರಿಂದ $85ನಲ್ಲಿ ಟ್ರೇಡ್ ಆಗ್ತಾ ಇದೆ. ಅಂದರೆ ಈಗಲೂ ಕೂಡ $62 ಕಡಿಮೆ ಇದೆ. ಆದರೆ ನೀವು ಒಂದು ದಿವಸ ಆದರೂ ನಿಮ್ಮ ಆಡಳಿತದಲ್ಲಿ 62 ರೂಪಾಯಲ್ಲಿ 63 ರೂಪಾಯಲ್ಲಿ ಪೆಟ್ರೋಲ್ ಡೀಸೆಲ್ ಕೊಟ್ಟಿದ್ದೀರ ಅನ್ನುವಂಥ ಪ್ರಶ್ನೆಯನ್ನು ನಾನು ನಿಮ್ಮ ಹತ್ರ ಕೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಹಾಲಿನ ದರ ಹೆಚ್ಚಾಯಿತು ಅಂತ ಹೇಳಿ ನೀವು ಪ್ರತಿಭಟನೆಯನ್ನು ಮಾಡಿದ್ದೀರಿ ಎಲ್ಲ ಕಡೆ. ಜನರುಗಳಿಗೆ ತಾವು ಅವರನ್ನು ಸುಳ್ಳುಗಳನ್ನು ಹೇಳಿ ಅವರನ್ನು ನಂಬಿಸುವಂಥ ಕೆಲಸ ಇವತ್ತು ಹಾಲಿನ ದರದಲ್ಲಿ ಮಾತ್ರ ಹೆಚ್ಚು ಇದು ಮಾಡಿದ್ದಲ್ಲ, ಕ್ವಾಂಟಿಟಿಯನ್ನು ಕೂಡ ಹೆಚ್ಚಾಗಿ ಕೊಟ್ಟಿರುವುದನ್ನು ಮರೆ ಮಾಡಲಿಕ್ಕೆ ನೀವು ಪ್ರಯತ್ನ ಪಟ್ಟಿದ್ದೀರಿ. ಇದನ್ನು ಜನರನ್ನು ತಪ್ಪು ದಾರಿಗೆ ಎಳೆಯುವಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಇದರೊಟ್ಟಿಗೆ ಮೊನ್ನೆ ನಾವು ನೋಡ್ತಾ ಇದ್ದೇವೆ, ಇವತ್ತು ಮುಖ್ಯಮಂತ್ರಿಯ ಮೇಲೆ ಒಂದು ನೀವು ಎಲ್ಲ ಟೀಕೆಗಳನ್ನು ಮಾಡುವಂಥದ್ದು. ಇವತ್ತು ಮೂಡದಲ್ಲಿ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಥಾರಿಟಿಯಲ್ಲಿ ಇವತ್ತು ಮುಖ್ಯಮಂತ್ರಿಯವರ ಪತ್ನಿಯವರಿಗೆ ನಿವೇಶನಗಳನ್ನು ಕೊಟ್ಟರು ಅಂತ ಹೇಳುವ ವಿಚಾರದಲ್ಲಿ ನೀವಿವತ್ತು ಟೀಕೆಗಳನ್ನು ಮಾಡ್ತಾ ಇದ್ದೀರಿ. ನಾನು ನಿಮ್ಮನ್ನು ಕೇಳಲಿಕ್ಕೆ ಇಚ್ಛಿಸ್ತೇನೆ, ಇದು ಆಗಿದ್ದು ಯಾವಾಗ ಅಂತ ಕೇಳಿದರೆ 2023ರಲ್ಲಿ ಆಗಿದೆ ನಿವೇಶನಗಳ ಹಂಚಿಕೆ. ಅದರ ಮೊದಲು ತಮಗೆಲ್ಲ ತಿಳಿದಿರಬೇಕು, ಈವಾಗಲೇ ಮುಖ್ಯಮಂತ್ರಿಯವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಯವರ ಸೋದರ, ಮುಖ್ಯಮಂತ್ರಿಯವರ ಸಂಬಂಧಿಕರೇ ಮಲ್ಲಿಕಾರ್ಜುನ ಅವರು, ಅವರ ಹೆಂಡತಿಯ ತಮ್ಮನ ಅಣ್ಣನೇನ, ಅವರ ಹೆಸರಿನಲ್ಲಿದ್ದ ಜಾಗ ಅವರು ಅವರ ಸಹೋದರಿಗೆ ದಾನಪತ್ರ ಮಾಡ್ತಾರೆ. ಆ ಒಂದು ಜಾಗವನ್ನು, ನಿವೇಶನಗಳನ್ನು ಮೂಡ ಅಕ್ವೈರ್ ಮಾಡಿಕೊಳ್ಳುತ್ತೆ. ಎಕ್ವೈರ್ ಮಾಡ್ಕೊಳ್ಬೇಕಾದ್ರೆ ಅದಕ್ಕೆ ಪರಿಹಾರ ಕೊಡಬೇಕು. ಆದರೆ ಪರಿಹಾರ ಆ ಸಮಯದಲ್ಲಿ ಕೊಡಲಿಲ್ಲ. ಅದನ್ನು ಪರಿಹಾರವನ್ನು ಕ್ಲೈಮ್ ಮಾಡೋದು ಯಾರು ಅಂತಾದರೂ ಕೂಡ ಅದನ್ನು ಮಾಡ್ತಾರೆ, ಅದು ಅವರ ಹಕ್ಕು ಕೂಡ ಹೌದು. ಅದನ್ನು ಮಾಡಿದರು. ಅದನ್ನು ಮಾಡಿದಾಗ ಕೊಡಲಿಕ್ಕೆ ಹಣವನ್ನು ಕೊಡದೆ ಅವರಿಗೆ ನಿವೇಶನವನ್ನು ಮಂಜೂರು ಮಾಡ್ತಾರೆ.
ನಿವೇಶನವನ್ನು ಮಂಜೂರು ಮಾಡಿದಾಗ ಇದನ್ನು ಇವತ್ತು ಮುಖ್ಯಮಂತ್ರಿಯವರು ಇದು ಹಗರಣ ಅಂತ ಹೇಳಿ ನೀವು ಜನರನ್ನು ತಪ್ಪು ದಾರಿಗೆ ಎಳೆಯುವಂಥ ಕೆಲಸ ಮತ್ತೆ ಮಾಡ್ತಾ ಇದ್ದೀರಲ್ಲ. ಎಷ್ಟರ ಮಟ್ಟಿಗೆ ನೀವು ಒಂದು ಈ ಆಡಳಿತಕ್ಕೋಸ್ಕರ ಈ ಒಳ್ಳೆಯ ರೀತಿಯ ಒಂದು ಸರ್ಕಾರವನ್ನು ನಡೆಸ್ತಿರುವಂತಹ ಮುಖ್ಯಮಂತ್ರಿಗಳ ಕಾಲೆಳೆಯುವಂಥ ಕೆಲಸ ಮಾಡ್ತಾ ಇದ್ದೀರಿ ಅನ್ನೋದಕ್ಕೆ ಇದು ನಿದರ್ಶನ. ಏನು ಅವರ ನೀವು ಮುಖ್ಯಮಂತ್ರಿಯವರ ಪತ್ನಿಯ ಹೆಸರಲ್ಲಿದ್ದಂಥ ಸುಮಾರು 3.5 ಎಕರೆ ಅಷ್ಟು ಜಾಗವನ್ನು ಎಕ್ವೈರ್ ಮಾಡಿದ್ದು ಅಲ್ಲ ಅಂತ ಹೇಳ್ತೀರಾ? ಮಾಡಲೇ ಇಲ್ಲ ಅನ್ನುವಂಥ ಮಾತನ್ನು ಎಲ್ಲಾದ್ರೂ ಹೇಳ್ತೀರಾ ನೀವು? ಅದು ಮಾಡಲಿಲ್ಲದೆ ಇವರಿಗೆ ನಿವೇಶನವನ್ನು ಅವರು ಹಂಚಿದ್ರೆ ಖಂಡಿತವಾಗ್ಲೂ ಇದು ಒಂದು ಹಗರಣ ಅಂತ ನಾವು ಹೇಳ್ಬೋದು. ನೀವು ಎಲ್ಲಿಯೂ ಕೂಡ ಅದನ್ನು ನಿವೇಶನ ಇವರ ಮುಖ್ಯಮಂತ್ರಿಯವರ ಪತ್ನಿಯ ಹೆಸರಲ್ಲಿದ್ದಂತಹ ಅಷ್ಟು ಜಾಗವನ್ನು ಎಕ್ವೈರ್ ಮಾಡಿದ್ದನ್ನು ಅಲ್ಲ ಅಂತ ಎಲ್ಲಿಯೂ ಕೂಡ ಹೇಳೋದಿಲ್ಲ, ಅದನ್ನು ಒಪ್ಕೊಳ್ತೀರಿ. ಆದರೆ ಅದಕ್ಕೆ ಯಾವುದೇ ರೀತಿಯ ನಗದನ್ನು ಕೂಡ ಪರಿಹಾರವಾಗಿ ಕೊಟ್ಟಿಲ್ಲ ಅನ್ನೋದು ಕೂಡ ಇಲ್ಲಿ ಯಾರು ಕೂಡ ಪ್ರಶ್ನಿಸ್ತಿಲ್ಲ, ಡಿಸ್ಪ್ಯೂಟ್ ಇಲ್ಲ. ಹಾಗಿರ್ಬೇಕಾದ್ರೆ 50-50 ಅನುಪಾತದಲ್ಲಿ ಅವರಿಗೆ ನಿವೇಶನಗಳ ಇದರಲ್ಲಿ ಮರು ಹಂಚಿಕೆಯನ್ನು ಮಾಡಿರುವಂಥದ್ದನ್ನು ನೀವಿವತ್ತು ಹಗರಣ ಅಂತ ಪ್ರತಿಬಿಂಬಿಸ್ತಿರುವುದು ಕೇವಲ ಜನರನ್ನು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದೀರಿ. ಆದರೆ ಇನ್ನಾದರೂ ಇದರ ಬಗ್ಗೆ ನೀವು ಸ್ವಲ್ಪ ಕಾಳಜಿ ಇರಲಿ ನಿಮಗೆ. ಯಾರಾದರೂ ಕೂಡ ಹಗರಣಗಳನ್ನು ಮಾಡಿದಾಗ ಅದನ್ನು ಬಯಲಿಗೆ ಎಳೆಯಿರಿ, ನಾವು ಕೂಡ ನಿಮಗೆ ಸಪೋರ್ಟ್ ಮಾಡ್ತೇವೆ. ಆದರೆ ಅದು ಇಲ್ಲದೆ ಜನಗಳನ್ನು ದಾರಿ ತಪ್ಪಿಸುವ ಕೆಲಸ ಮುಂದೆಯೂ ಕೂಡ ಮಾಡಬಾರ್ದು ಅಂತ ಹೇಳಿ ನಾನು ವಿರೋಧ ಪಕ್ಷಗಳ ಹತ್ರ ಆಗ್ರಹಗಳನ್ನು ಕೂಡ ಮಾಡ್ತಾ ಇದ್ದೇನೆ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.